ಕೊನೆ ಪಕ್ಷ ಒಂದು ಕೆ ಜಿ ಎರಡು ಕೆ ಜಿ ಯಾರಾಗಲಿ ಅಡಿಕೆ ಕೊಡ್ತಾ ಹೋಗುತ್ತೆ. ಸೊ ಹಾಗಾಗಿ ನನ್ನ ಒಂದು ಇಂಟೆನ್ಷನ್ ಇತ್ತು, ಇರೋ ಅಡಿಕೆ ಗಿಡಗಳನ್ನು ತುಂಬ ಆರೋಗ್ಯವಾಗಿ ನೋಡ್ಕೋಬೇಕು, ಮತ್ತು ಭೂಮಿನೂ ಕೂಡ ಅಷ್ಟೇ ಅದಕ್ಕೆ ಫಲವತ್ತತೆ ಮಾಡಿಕೊಡ್ಬೇಕು, ಮತ್ತು ರಾಸಾಯನಿಕ ಗೊಬ್ಬರದಿಂದ ಮುಕ್ತ ಮಾಡಿ, ಓನ್ಲಿ ಏನು ಸಾವಯವ ಗೊಬ್ಬರ, ದನಿನ ಗೊಬ್ಬರ ಮತ್ತು ಕುರಿ ಗೊಬ್ಬರ ಮತ್ತು ಕೋಳಿ ಗೊಬ್ಬರ, ಈ ಮೂರು ಗೊಬ್ಬರನೂ ಟ್ರೈ ಮಾಡಿದ್ದೀನಿ, ರಾಸಾಯನಿಕ ಗೊಬ್ಬರನೂ ಟ್ರೈ ಮಾಡಿದ್ದೀನಿ. ಸೊ ನನಗೆ ಕೊನೆಗೆ ಗೊತ್ತಾಗಿದ್ದು ಒಂದೇ. ನಮಸ್ತೆ, ಬೆಳಗಿನ ಶುಭೋದಯ ಎಲ್ಲ ರೈತ ಬಾಂಧವರಿಗೂ. ಈ ವಿಡಿಯೋ ಮಾಡೋ ಉದ್ದೇಶ ನನ್ನಂಥ ಎಷ್ಟೋ ರೈತರುಗಳಿಗೆ ನಾನು ಮಾಡಿದ ಕೆಲಸದಿಂದ ಅವ್ರಿಗೇನಾದರೂ ಒಂದು ಹೆಲ್ಪ್ ಆಗ್ಬೋದೇನೋ ಅನ್ನೋ ಒಂದು ಉದ್ದೇಶದಲ್ಲಿ ಈ ವಿಡಿಯೋ ಚಿತ್ರೀಕರಿಸಲಾಗ್ತದೆ. ಸಾಧ್ಯವಾದಷ್ಟು ಈ ವಿಡಿಯೋನ ನೋಡಿ, ಲೈಕ್ಸ್ ಮಾಡಿ, ಫಾಲೋ ಅಪ್ ಮಾಡಿ. ನನ್ನ ಒಂದು ಹತ್ತು ವರ್ಷಗಳ ಅನುಭವದೊಂದಿಗೆ ನಿಮ್ಮೊಂದಿಗೆ ಹಂಚ್ಕೊಳೋಕ್ಕೆ ತುಂಬ ಇಷ್ಟಪಡ್ತೀನಿ. ಈ ಅಡಿಕೆ ಬೆಳೆಯಲ್ಲಿ ನಾನು ಹೊಸಬನೇ, ತುಂಬ ಎಷ್ಟೋ ಜನ ಹಳಬ್ರು ಇದ್ದಾರೆ, ಇಲ್ಲ ಅಂತಿಲ್ಲ. ನಾನು ಈ ಅಡಿಕೆ ಬೆಳೆ ಅಂತ ಬಂದಾಗ ಈ ಹತ್ತು ವರ್ಷದಲ್ಲಿ, ಅಂದರೆ ಇದು ಬೆಳೆದಿರೋ ತೋಟ ನನಗೆ ನನ್ನ ಕೈಯಲ್ಲಿ ಬಂದಾಗ ಹತ್ತು ವರ್ಷಗಳ ಈ ಒಂದು ಏನು ಅನುಭವದಲ್ಲಿ ತುಂಬ ಜನನ ಭೇಟಿಯಾಗಿದ್ದೀನಿ. ಎಪ್ಪತ್ತೆಂಬತ್ತು ವರ್ಷ ಇರೋ ಅಜ್ಜರನ್ನು ಭೇಟಿ ಭೇಟಿಯಾಗಿದ್ದೀನಿ, ನಲವತ್ತೈವತ್ತು ವರ್ಷದವ್ರನ್ನು ಭೇಟಿಯಾಗಿದ್ದೀನಿ. ಈಗಿನ ಜನ್ರೇಷನ್ ಮೂವತ್ತು ವರ್ಷ ನಲವತ್ತು ವರ್ಷದವರು, ಈಗಿನ ಇಪ್ಪತ್ತೆರಡರಿಂದ ಮೂವತ್ತು ವರ್ಷದವ್ರನ್ನೂ ಭೇಟಿಯಾಗಿದ್ದೀನಿ. ಯಾವ ರೀತಿ ಪದ್ಧತಿ ಇತ್ತು ಅಡಿಕೆ ಬೆಳೆ ಮುಂಚೆ, ಎಪ್ಪತ್ತೆಂಬತ್ತು ವರ್ಷ ಅನುಭವ ಇರೋಂಥ ಏನೋ ಜ ಅಜ್ಜರು ಏನಿದ್ರಲ್ಲ ಅವರೆಲ್ಲ ಹೇಳ್ತಾ ಇದ್ದೇನೆಂದರೆ, ಒಂದೊಂದು ಗೊನೆ ಎರಡೆರಡು ಗೊನೆನ ಇಬ್ಬರ ಕೈಲಿ ಎತ್ತಕ್ಕಾಗ್ತಿದ್ದಿಲ್ಲ, ಅಷ್ಟು ಫಸಲಿತ್ತು ಅವಾಗ, ರೋಗಗಳಿರಲಿಲ್ಲ. ಯಾಕೆ ಅವಾಗ ಏನೆಲ್ಲ ಯಾವ ಥರ ಉಳುಮೆ ಮಾಡ್ತಾ ಇದ್ವಿ ಅಂತ ವಿಚಾರಿಸಿದಾಗ ಅವ್ರು ಹೇಳ್ತಿದ್ದು ಒಂದೇ, ಸಗಣಿ ಗೊಬ್ಬರ, ನೀರು, ಎತ್ತಿನ ಬೇಸಾಯ, ಮೂರೇ. ಯಾವುದೇ ಒಂದು ಗೌರ್ಮೆಂಟ್ ಗೊಬ್ಬರ ಇಲ್ಲ, ಯಾವುದೇ ಒಂದು ರಾಸಾಯನಿಕ ಗೊಬ್ಬರ ಇಲ್ಲ, ಅಷ್ಟೇ. ಇನ್ನು ನಲ್ವತ್ತರಿಂದ ಐವತ್ತು ವರ್ಷ ಬಂದಾಗ ಅವ್ರ ಬಗ್ಗೆ ನಾನು ವಿಚಾರಿಸಿದಾಗ, ಅವ್ರ ಹತ್ರನೂ ವಿಚಾರಿಸಿದಾಗ ಅವ್ರು ಹೇಳಿದ್ದು ಒಂದೇ, ಇಲ್ಲಪ್ಪ ಚೆನ್ನಾಗಿತ್ತು ನಮ್ಮ ತಂದೆ ಕಾಲದಲ್ಲಿ, ನಾವು ಬೇಸಾಯ ಹೊಡಿತಿದ್ವಿ, ಪರವಾಗಿಲ್ಲ ಚೆನ್ನಾಗಿತ್ತು ಅವಾಗೆಲ್ಲ, ತುಂಬ ಇತ್ತು, ಸ್ವಲ್ಪ ಮಳೆ ನೀರಿನ ಪ್ರಮಾಣ ಕಮ್ಮಿ ಆದರೂ ಕೂಡ ತುಂಬ ಚೆನ್ನಾಗಿತ್ತು ಅಂತ ಒಂದು ವ್ಯಕ್ತಪಡಿಸ್ತಿರು. ಇನ್ನು ಈಗಿನ ಜನ್ರೇಷನ್ ಒಂದು ಇಪ್ಪತ್ತರಿಂದ ಇಪ್ಪತ್ತು ವರ್ಷದ ಮೇಲ್ಪಟ್ಟವರು ಮತ್ತು ನಲವತ್ತು ವರ್ಷದವರು, ಈಗ ಬೇಗ ಬೇಕು ಇಳುವರಿ, ರೇಟ್ ಜಾಸ್ತಿ ಅಡಿಕೆ ರೇಟ್ ತುಂಬ ಚೆನ್ನಾಗಿ ಬರ್ಬೇಕು ಇಳುವರಿ ಅಂತಂದು ಈಗೆಲ್ಲ ಏನು ಎಲ್ಲ ಹೊಸ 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 ಟೆಕ್ನಾಲಜಿ, ಹೊಸ ಹೊಸ ಮೆಥಡ್ಗಳು ಯೂಸ್ ಮಾಡಿ ಭೂಮಿನ ಕಲ್ಟಿವೇಷನ್ ಮಾಡ್ತಾ ಇದ್ದಾರೆ. ಗೌರ್ಮೆಂಟ್ ಗೊಬ್ಬರ ಹಾಕ್ತಾರೆ, ಕೋಳಿ ಗೊಬ್ಬರ ಹಾಕ್ತಾರೆ, ರಾಸಾಯನಿಕ ಗೊಬ್ಬರ ಹಾಕ್ತಾರೆ, ಇನ್ಯಾವುದೋ ಕೆಮಿಕಲ್ಡ್ ಅಂತ ಹೇಳಿ ಡ್ರಮ್ಮಿ ನೀರು ಮಿಕ್ಸ್ ಮಾಡ್ಕೊಂಡು ಒಂದು ಲೀಟ್ರ್ ಒಯ್ತಾರೆ.
ಇವೆಲ್ಲ ನೋಡಿ ನಾನು ಕೂಡ ಒಂದು ಹತ್ತು ವರ್ಷದಲ್ಲಿ ಎರಡು ಮೂರು ವರ್ಷ ಅದನ್ನು ಕೂಡ ಅನುಭವ ಮಾಡಿ, ನನಗೇನು ಅಂತ ಏನು ಆಸಕ್ತಿನೂ ಇರಲಿಲ್ಲ ಅದು ಮಾಡಬೇಕು ಅಂತ. ಬಟ್ ಅದೆಲ್ಲ ಮಾಡಿ ನನಗೂ ಫಸಲು ಚೆನ್ನಾಗಿ ಬರುತ್ತೇನೋ, ನನ್ನ ಇಂಟೆನ್ಷನ್ ಫಸಲು ಚೆನ್ನಾಗಿ ಬರಬೇಕಿತ್ತು ಅನ್ನೋದೊಂದು ಫಸ್ಟಿಗೆ ಒಂದು ಎರಡು ಮೂರು ವರ್ಷ ಭಾಳ ಇತ್ತು, ಚೆನ್ನಾಗಿ ಫಸಲು ತೆಗಿಬೇಕು ಚೆನ್ನಾಗಿ ಫಸಲು ತೆಗಿಬೇಕು ಅಂತ. ಕೊನೆಗೆ ಸ್ವಲ್ಪ ನನಗೆ ಎಲ್ಲೋ ಎಡವಿದೆ ಅಂತ ಒಂದು ಮೂರು ವರ್ಷ ಆದಮೇಲೆ ಆಯಿತು. ಎಲ್ಲ ರಾಸಾಯನಿಕ ಗೊಬ್ಬರ ಹಾಕಿದ್ಮೇಲೆ ಎಲ್ಲೋ ಎಡವಿದೆ ಅಂತ ಗೊತ್ತಾಯಿತು. ಯಾಕೆ ಅಂತಂದರೆ ಗಿಡಗಳು ಫಸಲು ಒಂದು ಮೀಡಿಯಮ್ ಆಗಿತ್ತು, ಚೆನ್ನಾಗಿ ಬರ್ತಾ ಇತ್ತಿಲ್ಲ ಅಂತಿಲ್ಲ. ಬಟ್ ಕೆಲವೊಂದು ಗಿಡಗಳು ಹಾಗೆ ಉರುಳು ಬೀಳ್ತಾ ಇತ್ತು ಗಾಳಿಗೆ. ಆಮೇಲೆ ಹಿಡುಮುಡಿಗೆ ರೋಗಗಳು ಸ್ಟಾರ್ಟ್ ಆಯಿತು. ಸೊ ಈಗ ಇದನ್ನು ಹೆಂಗೆ ಸರಿಪಡಿಸ್ಬೇಕು ಅಂತೇಳಿ ನಾನು ಅವಾಗ ಈ ಎಪ್ಪತ್ತೆಂಬತ್ತು ವರ್ಷದ ಅನುಭವ ಇದ್ದಂಥ ಏನೋ ಅಜ್ಜಂದಿರಿದಾರಲ್ಲ, ಅವರನ್ನ ಮಾತಿಗೆ ಬೆಲೆ ಕೊಟ್ಟು ಅವ್ರ ಪದ್ಧತಿನ ಅಳವಡಿಸಬೇಕಂತ ತೀರ್ಮಾನ ಮಾಡಿದೆ. ಹಾಗಂತ ನನ್ನ ಕೈಲಿ ಎತ್ತು ಕಟ್ಟೋಕ್ಕಾಗಲ್ಲ, ಯಾಕಂದರೆ ನಾನು ಒಬ್ಬ ಏನೋ ಕೆಲ್ಸಕ್ಕೆ ಹೋಗ್ತೀನಿ, ನಾನು ಬೇರೆಗೆ, ಏನೋ ನಾನು ಒಬ್ಬ ಪ್ರೊಫೆಷ್ನಲ್ ಒಬ್ಬ ಟೀಚರು ಎಸ್ ಆರ್ ಎಸ್ ಕಾಲೇಜಲ್ಲಿ. ಹಾಗಾಗಿ ಬೆಳಗಿಂದ ಸಂಜೆ ತನಕ ಅಲ್ಲಿರ್ತೀನಿ. ಬಿಡುವು ಟೈಮಲ್ಲಿ ತೋಟಗಳನ್ನು ನೋಡ್ಕೊತೀನಿ, ತೋಟಗಾರಿಕೆ ಒಬ್ರು ಇದ್ದಾರೆ ನೋಡ್ಕೋತಾರೆ. ಹಾಗಾಗಿ ನನ್ನ ಈ ಒಂದು ಹತ್ತು ವರ್ಷ ಜರ್ನಿಯಲ್ಲಿ ನನಗೆ ಇವಾಗ ತುಂಬ ತೃಪ್ತಿಕರ ಆಗಿದೆ. ತುಂಬ ಅಂದರೆ ತುಂಬ ತೃಪ್ತಿಕರ. ನನ್ನ ತೋಟ ನನಗೆ ತೃಪ್ತಿಕರ ಆಗಿದೆ, ಸಾಕು ನನಗೆ. ನಾನು ಬೇರೆಯವರಿಗೆ ಏನೋ ಮೆಚ್ಚಿಸುವಂಥ ಕೆಲಸ ನನಗೆ ಬೇಡ. ಬಟ್ ನಾನು ಮಾಡಿದ ಕೆಲಸಗಳು ನನಗೆ ತೃಪ್ತಿಯಾಗಿರೋದು ಬೇರೆ ಯಾರಿಗಾದರೂ ಹೆಲ್ಪ್ ಆಗುತ್ತೇನೋ ಅನ್ನೋ ಉದ್ದೇಶಕ್ಕೆ ಈ ಒಂದು ವಿಡಿಯೋ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ. ಏನಾದರೂ ಇನ್ನೂ ಒಳ್ಳೇದಿದ್ದರೆ ಕಮೆಂಟ್ಸಲ್ಲಿ ಹಾಕಿ, ನಾನು ಕೂಡ ನೋಡಿಕೊಂಡು ಆ ಪದ್ಧತಿನ ಇದ್ದರೆ ನಾನು ಅದನ್ನ ಅಳವಡಿಸ್ಕೊಡ್ತೀನಿ. ನನ್ನಲ್ಲೂ ಕೂಡ ಒಳ್ಳೆಯದನ್ನು ಯಾವತ್ತೂ ಅಳವಡಿಸ್ಕೊಳ್ಬೇಕು, ಕೆಟ್ಟದ್ದನ್ನು ಅಲ್ಲೇ ಬಿಟ್ಬಿಟ್ಟು ಮುಂದೆ ಬಂದುಬಿಡ್ಬೇಕು. ಇದು ನನ್ನ ಜೀವನದ ಪಾಲಿಸಿ. My right ಏನೋ ನನ್ನ ಓನ್ ವೇಲಿ ನಾನು ಹೋಗ್ತೀನಿ. ಅದು ಬಿಟ್ಟು ಏನೋ ಬೇರೆ ಯಾರದನ್ನು ತಲೆ ಕೆಡಿಸ್ಕೊಳಲ್ಲ. ಹಾಗಾಗಿ ಏನಾದರೂ ಉಪಯುಕ್ತ ಆದರೆ ರೈತರುಗಳು ಇದನ್ನೊಂದು ಅನುಸರಿಸಿ ನಿಮ್ಗೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನನ್ನ ಒಂದು ಮಾಹಿತಿ. ಈಗ ಅಡಿಕೆ ಗಿಡ ಸಂರಕ್ಷಣೆ ಮತ್ತು ಭೂತಾಯಿಯ ಸಂರಕ್ಷಣೆ ಎರಡು. ಇನ್ನು ಕಾಲ ಕಾಲಕ್ಕೆ ಮಳೆ ಬೆಳೆ ಅಥವಾ ಮಳೆ ಬಿಸಿಲು ಚಳಿ ಇದ್ದೇ ಇರುತ್ತೆ. ಆದರೆ ನಮಗೆ ಬೇಕಾಗಿರೋದು ಸಂರಕ್ಷಣೆ ಎರಡೇ. ಒಂದು ಮರ, ಅಡಿಕೆ ಮರ, ಅಡಿಕೆ ಗಿಡ ಮತ್ತು ಅಡಿಕೆ ಮರ, ಇನ್ನೊಂದು ಭೂತಾಯಿ. ಇವೆರಡನ್ನು ಸಂರಕ್ಷಣೆ ಮಾಡಿದರೆ ನಾನೆಲ್ಲೋ ಒಂದು ಎಪ್ಪತ್ತೆಂಬತ್ತು ವರ್ಷ ಅನುಭವ ಇರೋಂಥ ಅಜ್ಜಂದ್ರೆ ಹೇಳೋ ಥರ ಒಂದೆರಡು ಗೊನೆ ಇಬ್ಬರ ಕೈಲಿ ಎತ್ತಕ್ಕಾಗಬಾರ್ದು, ಆ ಲೆಕ್ಕಕ್ಕೆ ಬೆಳಿತೀನೇನೋ ಅಂತ ಒಂದು ಇದರಲ್ಲಿದ್ದೀನಿ. ನೋಡೋಣ, ಸರಿ ಸುಮಾರು ಒಂದು ಸ್ವಲ್ಪ ಇಳುವರಿ ಒಂಚೂರು ಹಿಂದೆ ಮುಂದೆ ಆದರೂ ಕೂಡ ನನಗೆ ಬೇಕಾಗಿರೋದೇನೆಂದರೆ ಗಿಡ ಚೆನ್ನಾಗಿರಬೇಕು. ಯಾಕಂದರೆ ಇಂಥದ್ದೊಂದು ಗಿಡ ನಾನು ಕಳ್ಕೊಂಡ್ರೆ ಮತ್ತೆ ಎಷ್ಟು ವರ್ಷ ವೆಯ್ಟ್ ಮಾಡಬೇಕು? ಮಿನಿಮಮ್ಮು ಒಂದು ಐದರಿಂದ ಆರು ವರ್ಷ ವೆಯ್ಟ್ ಮಾಡಬೇಕು ಒಂದು ಒಳ್ಳೆ ಇಳುವರಿ ತರಬೇಕು. ನಾಲ್ಕು ವರ್ಷಕ್ಕೆಲ್ಲ ಹುಸಿ ಹೊಡೆಯುತ್ತೆ, ಬಟ್ ಇಳುವರಿ ಬೇಕು ಅಂದರೆ ಏಳರಿಂದ ಎಂಟು ವರ್ಷ ಕಾಯಲೇಬೇಕು. ಹಾಗಾಗಿ ನನಗೆ ಅಡಿಕೆ ಗಿಡ ಸಂರಕ್ಷಣೆ ತುಂಬ ಮುಖ್ಯ. ಯಾಕಂದರೆ ಇಲ್ಲಿ ಒಂದು ಇಲ್ಲಿ ನೋಡಿ, ಇಲ್ಲೊಂದು ಗಿಡ ಹೋಗಿದೆ. ಈಗ ಒಂದು ಗಿಡ ಹಾಕ್ಬೇಕು ಅಂದರೆ ಈ ಗಿಡ ಇಲ್ಲೊಂದು ಹಾಕೋ ಸಸಿ ಗಿಡ ಆ ಸಸಿ ಆ ಸೈಜ್ ಬಂದು ಆ ಥರ ಬೆಳೆದು ಅದು ಈ ಥರ ಆಗೋ ಅಷ್ಟೊತ್ತಿಗೆ ಏಳೆಂಟು ವರ್ಷ ಆಗುತ್ತೆ. ಅ- ಅದ್ರ ಬದಲಿ ಈ ಗಿಡನೇ ನಾನು ಸಂರಕ್ಷಣೆ ಮಾಡಿದರೆ ನನಗೆ ಏಳು ಎಂಟು ವರ್ಷಗಳ ಕಾಲ ಕೊನೆ ಪಕ್ಷ ಒಂದು ಕೆ ಜಿ ಎರಡು ಕೆ ಜಿ ಆಗಲಿ ಅಡಿಕೆ ಕೊಡ್ತಾ ಹೋಗುತ್ತೆ. ಸೊ ಹಾಗಾಗಿ ನನ್ನ ಒಂದು ಇಂಟೆನ್ಷನ್ ಇತ್ತು, ಇರೋ ಅಡಿಕೆ ಗಿಡಗಳನ್ನು ತುಂಬ ಆರೋಗ್ಯವಾಗಿ ನೋಡ್ಕೋಬೇಕು, ಮತ್ತು ಭೂಮಿನೂ ಕೂಡ ಅಷ್ಟೇ ಅದಕ್ಕೆ ಫಲವತ್ತತೆ ಮಾಡಿಕೊಡ್ಬೇಕು, ಮತ್ತು ರಾಸಾಯನಿಕ ಗೊಬ್ಬರದಿಂದ ಮುಕ್ತ ಮಾಡಿ ಓನ್ಲಿ ಓನ್ಲಿ ಏನು ಸಾವಯವ ಗೊಬ್ಬರ, ದನಿನ ಗೊಬ್ಬರ ಮತ್ತು ಕುರಿ ಗೊಬ್ಬರ ಮತ್ತು ಕೋಳಿ ಗೊಬ್ಬರ, ಈ ಮೂರು ಗೊಬ್ಬರನೂ ಟ್ರೈ ಮಾಡಿದ್ದೀನಿ, ರಾಸಾಯನಿಕ ಗೊಬ್ಬರನೂ ಟ್ರೈ ಮಾಡಿದ್ದೀನಿ. ಸೊ ನನಗೆ ಕೊನೆಗೆ ಗೊತ್ತಾಗಿದ್ದು ಒಂದೇ, ದನಿನ ಗೊಬ್ಬರ ಮುಂದೆ ಬೇರೆ ಇನ್ನೊಂದು ಯಾವುದೂ ಇಲ್ಲ.